ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ರುಚಿಕರವಾಗಿರೋ ಒಂದು ತುಂಬ ಹಳೆಯ ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುವಂಥದ್ದು ಮತ್ತು ಆರೋಗ್ಯಕ್ಕೂ ತುಂಬಾ ಸಹಾಯವಾಗತ್ತೆ ಈ ಅಡುಗೆ. ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ಯಾವುದು, ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೆ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಸಾಂಪ್ರದಾಯಿಕ ಆರೋಗ್ಯಕರ ಅಡುಗೆ ಯಾವುದು ಅಂತ ನೋ ಕಲಿಯೋಣವಾ. ಫಸ್ಟು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಒಂದೂವರೆ ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ನೀವು ಯಾವ ಎಣ್ಣೆನ ಬಳಸ್ತೀರಾ ಅಂತ ನೋಡಿಕೊಂಡು ಹಾಕ್ಕೋಬೋದು. ಅದರಲ್ಲೂ ಕೊಬ್ಬರಿ ಎಣ್ಣೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಅರ್ಧ ಚಮಚ ಸಾಸಿವೆ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಒಣಮೆಣಸು, ಒಂದು ಚಿಟಿಕೆ ಆಗುವಷ್ಟು ಇಂಗು. ಈಗ ಒಗ್ಗರಣೆ ಆಗಿದೆ. ಇದಕ್ಕೆ ನಾನು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿರೋ ಅಂಥ ಹರವೆ ಸೊಪ್ಪು ಅಥವಾ ದಂಟಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಕಟ್ಟಲ್ಲಿ ಅರ್ಧದಷ್ಟು ತೊಗೊಂಡಿದ್ದೀನಿ ನಾನು. ಈಗ ಚೆನ್ನಾಗಿ ಹರವೆ ಸೊಪ್ಪನ್ನ ಬೇಯಿಸ್ಕೋಬೇಕು. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಸ್ವಲ್ಪ ಬೆಲ್ಲ. ನೀರು ಹಾಕೋ ಅಗತ್ಯ ಇಲ್ಲ ನೋಡಿ, ಆಲ್ರೆಡಿ ನೀರು ಒಡ್ಕೊಂಡಿದೆ. ಈಗ ಮುಚ್ಚಿಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದು ಬೇಯೋಷ್ಟೊತ್ತಿಗೆ ನಾವು ಇದಕ್ಕೆ ಬೇಕಾಗಿರೋ ಒಂದು ಒಳ್ಳೆ ಮಸಾಲೆಯನ್ನು ರೆಡಿ ಮಾಡ್ಕೋಬೇಕು. ಈಗ ನೋಡಿ, ನಾನು ಮಸಾಲೆಗೆ ಅಂತ ಒಂದು ಮೂರು ಚಮಚ ಆಗೋಷ್ಟು ತೊಗರಿಬೇಳೆನ ಒಂದು ಮೂರು ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೆಂದಿದೆ. ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ತೆಂಗಿನ ತುರಿ, ಸ್ವಲ್ಪ ಹುಣಸೆಹಣ್ಣು, ಖಾರಕ್ಕೆ ಬೇಕಾಗುವಷ್ಟು ಒಣಮೆಣಸು, ಮತ್ತು ಒಂದು ಚಮಚ ಆಗುವಷ್ಟು ಧನಿಯಾ ತಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ನೆನೆಸಿಟ್ಕೊಂಡಿರೋಂತಹ ಬೇಳೆ ಹಾಕ್ಕೋಬೇಕು. ನೀವು ತೊಗರಿಬೇಳೆನ ಓವರ್ನೈಟ್ ಸಹ ನೆನೆಸ್ಕೋಬೋದು. ತೆಂಗಿನ ತುರಿ, ಒಣಮೆಣಸು, ಹುಣಸೆಹಣ್ಣು, ನಂತರ ಧನಿಯಾ, ಇದೆಲ್ಲವನ್ನು ಒಮ್ಮೆ ನಾನು ಹಾಗೆ ಗ್ರೈಂಡ್ ಮಾಡಿಬಿಟ್ಟು ನಂತರ ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದನ್ನ ತುಂಬ ನುಣ್ಣಗೂ ಗ್ರೈಂಡ್ ಮಾಡಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು ಮತ್ತು ನೀರಾಗಿರಬಾರ್ದು. ತುಂಬ ನಾವು ಸಾಂಬಾರಿಗೆ ರುಬ್ತೀವಲ್ಲ ಅಷ್ಟು ನೀರು ಆಗಿರಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಸ್ವಲ್ಪ ಚಟ್ನಿ ಹದದಲ್ಲಿ, ಅದಕ್ಕಿಂತ ಸ್ವಲ್ಪ ಲಿಕ್ವಿಡಿಟಿ ಇರಬೇಕು. ನೋಡಿ, ಇವಾಗ ಗ್ರೈಂಡ್ ಆಗಿ ರೆಡಿಯಾಗಿದೆ. ನೋಡಿ, ಇಷ್ಟು ತರಿ ತರಿಯಾಗಿ ಇದೆ. ಈ ಹದದಲ್ಲಿ ಕರೆಕ್ಟಾಗಿ ಇದ್ದರೆ ಸಾಕಾಗತ್ತೆ. ಈಗ ಮುಚ್ಚಿರೋದನ್ನು ತೆಗೆಯುತ್ತಾ ಇದ್ದೀನಿ. ನೋಡಿ, ಸೊಪ್ಪು ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ರುಬ್ಬಿರುವಂತಹ ಮಸಾಲೆಯನ್ನು ಹಾಕೋಣ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಮಸಾಲೆ ರುಬ್ಬಿರೋದನ್ನು ಹಾಕಿದ ಮೇಲೆ ಒಮ್ಮೆ ಚೆಕ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಕಡಿಮೆ ಅನ್ನಿಸ್ತಾ ಇದೆ, ಹಾಗಾಗಿ.
ನೋಡಿ, ಚೆನ್ನಾಗಿ ಕುದೀತಿರೋವಾಗಲೇ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ಹೀಗೆ. ನಾವು ಏನು ಧನಿಯಾ ಹಾಕಿರ್ತೀವಲ್ಲ, ಅದ್ರ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಕುದೀತಾ ಕುದೀತಾ ಇದು ಸ್ವಲ್ಪ ಗಟ್ಟಿ ಅನಿಸತ್ತೆ, ಯಾಕೆಂದರೆ ತೊಗರಿಬೇಳೆ ನಾವು ರುಬ್ಬಿ ಹಾಕಿರ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ನೀರು ಹಿಡಿಯತ್ತೆ. ಹಾಗಾಗಿ ಒಂದು ಕಾಫಿ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಾಗುವಷ್ಟು ನೀರನ್ನ ಹಾಕಿದ್ದೀನಿ. ಚೆನ್ನಾಗಿ ಒಂದು ಆರೇಳು ನಿಮಿಷದವರೆಗಂತೂ ಕುದಿಸ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕುದಿ ಬರ್ತಾ ಬಂದಿದೆ. ಇವಾಗ ರುಚಿಕರವಾಗಿರುವಂತಹ ಗೊಡ್ಡು ಹುಳಿ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಬಿಸಿ ಬಿಸಿ ಅನ್ನದ ಜೊತೆ ಸಖತ್ತಾಗಿರತ್ತೆ ಇದು. ಈ ರೀತಿಯ ಹರವೆ ಸೊಪ್ಪಿನಲ್ಲಿ ಮಾಡಿದರೆ ಮಾತ್ರ ಸಖತ್ ಟೇಸ್ಟ್ ಇದು. ಮತ್ತು ತುಂಬ ಹೆಲ್ದಿ ಫುಡ್ ಇದು. ಅನ್ನದ ಜೊತೆಗೆಲ್ಲ ಸಖತ್ತಾಗಿರತ್ತೆ. ಮುದ್ದೆ ಜೊತೆಗೂ ಸಹ ನೀವು ಟ್ರೈ ಮಾಡಿ ನೋಡ್ಬೋದು. ನೋಡಿ, ನಾನು ಎಷ್ಟು ನೀರು ಹಾಕಿದ್ರೂ ಕುದಿ ಬಂದೆಲ್ಲ ಆದಮೇಲೆ ಎಷ್ಟು ಗಟ್ಟಿ ಗಟ್ಟಿ ಥರನೇ ಆಗಿದೆ ನೋಡಿ. ಅಂದರೆ ಹಿಂದಿನ ಕಾಲದಲ್ಲೆಲ್ಲ ವಾರ ಅನ್ನಕ್ಕೆ ಅಂತ ಹುಡುಗರೆಲ್ಲ ಇರ್ತಿದ್ರು ಅಲ್ವಾ, ಆವಾಗ ಈ ರೀತಿಯ ರೆಸಿಪಿಗಳನ್ನು ಹೆಲ್ದಿಯಾಗಿರುವಂತಹ ಫುಡ್ಗಳನ್ನು ಕೊಡ್ತಾಯಿದ್ರು. ಅಂದರೆ ಮಕ್ಕಳಿಗೆಲ್ಲ ಹೆಲ್ದಿ ಫುಡ್ ಕೊಡಬೇಕಲ್ಲ, ಅದಕ್ಕಾಗಿ ಈ ರೀತಿಯ ಅಡುಗೆಗಳನ್ನು ಸಿಂಪಲ್ಲಾಗಿ ಮತ್ತು ಆರೋಗ್ಯಕ್ಕೂ ಸಹ ಸಹಾಯ ಆಗಬೇಕು ಅಂತಹ ಆಹಾರ ಪದಾರ್ಥಗಳನ್ನೇ ಕೊಡ್ತಿದ್ರು. ಹೀಗೆ ಮಾತಾಡ್ತಾ ಅಜ್ಜಿಯೊಬ್ಬರ ಹತ್ರ ಈ ರೆಸಿಪಿನ ನಾನು ಕಲ್ತ್ಕೊಂಡೆ. ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದನ್ನು ನಾನು ಮಾಡಿ ತೋರಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಇವತ್ತಿನ ಈ ರೆಸಿಪಿ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನೀವು ನಿಮ್ಮ ಮನೆಯ ಮಕ್ಕಳಿಗೆ ಎಲ್ರಿಗೂ ಈ ರೆಸಿಪಿನ ಮಾಡಿ ಉಣಬಡಿಸಿ, ಅವರಿಗೂ ಸಹ ಖುಷಿಯಾಗತ್ತೆ. ತುಂಬ ಇಷ್ಟಪಟ್ಟು ತಿಂತಾರೆ. ಅಂದರೆ ನಾವು ಒಂದೇ ರೀತಿಯ ಅಡುಗೆಗಳನ್ನು ಮಾಡಿಕೊಟ್ರೆ ಮಕ್ಕಳೆಲ್ಲ ತಿನ್ನೋದಿಲ್ಲ. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಒಂದು ಟ್ರೈ ಮಾಡ್ತಿದ್ರೆ ಅವರಿಗೂ ಸಹ ಖುಷಿ ಇರುತ್ತೆ. ಅದರಲ್ಲೂ ಸ್ವಲ್ಪ ಸೊಪ್ಪಿನ ಐಟಮ್ಸ್ ಅಂದರೆ ಮಕ್ಕಳು ಅವಾಯ್ಡ್ ಮಾಡೋದು ಜಾಸ್ತಿ. ಈ ಈ ರೀತಿಯಲ್ಲಿ ವಿಭಿನ್ನ ರುಚಿಯಲ್ಲಿ ಕೊಟ್ಟರೆ ಅವರಿಗೂ ಸಹ ತುಂಬಾ ಖುಷಿಪಟ್ಟು ತಿಂತಾರೆ. ಇವತ್ತಿನ ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ತಿಳಿಸ್ತೀರಾ ಅಲ್ವಾ? ಮತ್ತು ವಿಡಿಯೋಕ್ಕೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching, friends.